ಆಗಿಲ್ಲ, ಜೊತೆಗೆ ಯಾವುದೇ ಒಂದು ಅಪ್ಡೇಟ್ಸು ಹಾಕೋಕ್ಕಾಗಿರಲಿಲ್ಲ. ಸೊ ಇವತ್ತಿನ ವಿಡಿಯೋದಲ್ಲಿ ತುಂಬ ಎಮರ್ಜೆನ್ಸಿ ಅಂತ ಹೇಳಿಬಿಟ್ಟು ಒಂದು ಆರ್ಡರ್ ಬಂದಿತ್ತು. ಆರ್ಡರ್ ಅಂತ ಹೇಳಿದ್ರೆ ಸಪ್ರೇಟಾಗಿ ಕಸ್ಟಮೈಸ್ಡ್ ಆಗಿ ನಮಗೆ ಈ ಥರ ಡಿಸೈನೇ ಬೇಕು ಮತ್ತು ಈ ಥರ ಕಲರಲ್ಲೇ ಬೇಕು ಅಂತ ಹೇಳಿ ಮಾಡಿಸ್ಕೊಳ್ತಾ ಇದ್ದಾರೆ ಒಬ್ಬರು. ಅವರಿಗೋಸ್ಕರ ಮಾಡಿರೋಂಥ ಕೆಲವೊಂದು ಪೀಸಸ್ನ ನಾನು ಈಗ ಡಿಸ್ಪ್ಲೇ ಮಾಡ್ತಾಯಿದ್ದೀನಿ ನೋಡಿ. ಇದೊಂದು ಜುಮ್ಕ ಅವ್ರು ಕೇಳಿದರು ಏನಂತಂದರೆ ಪರ್ಪಲ್ ಕಲರು ಮತ್ತು ಡಾರ್ಕ್ ಮೆಂತ್ಯ ಕಲರ್ಗೆ ಸ್ವಲ್ಪ ಕ್ರೀಮ್ ಕಲರಲ್ಲಿ ಸ್ಟ್ರೋಕ್ ಬೇಕು ಅಂತ ಕೇಳಿದರು. ಸೊ ಈ ಒಂದು ಸ್ಟಡ್ನ ನೀವು ಗಮನಿಸೋದಾದರೆ ಕುಲ್ಫಿ ಶೇಪಲ್ಲಿದೆ. ಸೊ ಕುಲ್ಫಿ ಶೇಪಲ್ಲಿ ಸ್ಟಡ್ಡು, ಅದಕ್ಕೆ ಪರ್ಪಲ್ ಕಲರ್ದು ಈ ಒಂದು ಜುಮ್ಕ ಬೇಕು ಅಂತ ಹೇಳಿದರು. ಕಸ್ಟಮೈಸ್ಡ್ ಮಾಡಿ ಈ ರೀತಿ ಮಾಡಿಕೊಟ್ಟಿದ್ದೀನಿ. ಸೊ ಇದಾದಮೇಲೆ ಇದು ಕೂಡ ಡಿಸೈನ್ ಅವರೇ ಕಳಿಸ್ಕೊಟ್ಟಿದ್ದು. ಸೊ ಮ್ಯಾಚ್ ಮಾಡಿ ಅಂತ ಹೇಳಿದರು. ಸೊ ಇದು ಒಂದು ಡಿಸೈನು, ಸ್ಕೈ ಬ್ಲೂಗೆ ಬ್ಲ್ಯಾಕ್ ಇದೆ, ಬಟ್ ಸ್ವಲ್ಪ ಲೈಟ್ ಕಲರ್ ಗೋಲ್ಡ್ ಕಲರಲ್ಲಿ ಬ್ಲ್ಯಾಕ್ ಫಿಲ್ ಮಾಡೋಕ್ಕೆ ಹೇಳಿದ್ದಾರೆ, ಅದೊಂದು ಮಾಡಬೇಕು. ಸೊ ಇದಕ್ಕೆ ಮ್ಯಾಚ್ ಆಗೋ ರೀತಿಯಲ್ಲಿ ಇದೊಂದು ಮಾಡಿದ್ದೀನಿ. ಗೋಲ್ಡ್ ಕಲರ್ನ ಫಿಲ್ ಮಾಡಬೇಕು, ಇವಾಗ ನೋಡ್ತೀನಿ ಮಾಡಬೇಕು. ನೆಕ್ಸ್ಟ್ ಬಂದು ಡಾರ್ಕ್ ಗ್ರೀನ್. ಡಾರ್ಕ್ ಗ್ರೀನ್ ಅಂತ ಹೇಳಿದ್ರೆ ಒಂದು ರೀತಿ ಪಾಚಿ ಗ್ರೀನ್ ಕಲರಲ್ಲಿ ಕೇಳಿದರು. ಸೊ ಇದೊಂದು ಪಾಚಿ ಗ್ರೀನ್ ಕಲರ್ಗೆ ಟ್ರಯಾಂಗಲ್ ಪೆಂಡೆಂಟು. ಸೊ ಈ ಒಂದು ಟ್ರಯಾಂಗಲ್ ಪೆಂಡೆಂಟ್ಗೆ ಮ್ಯಾಚ್ ಆಗೋ ರೀತಿಯಲ್ಲಿ ಈ ಥರದ್ದು ಬೇಕು ಅಂತ ಹೇಳಿದರು. ಸೊ ಇಮೇಜ್ ಕಳಿಸಿದರು, ಒಂದು ರೆಫರೆನ್ಸ್ ಇಮೇಜು. ಸೊ ಆ ಒಂದು ರೆಫರೆನ್ಸ್ ಇಮೇಜ್ ನೋಡಿಕೊಂಡು ಇದೊಂದು ಸ್ಟಡ್ ಅಲ್ಲ, ಇದು ಡ್ಯಾಂಗ್ಲರ್ ಇದು. ಸೊ ಆ ಒಂದು ಡ್ಯಾಂಗ್ಲರ್ನ ಮಾಡಿದ್ದೀನಿ. ಸೊ ಇದೆರಡು ಇದು ಮ್ಯಾಚ್. ಸೊ ಇದೊಂದಾಯಿತು. ನೆಕ್ಸ್ಟ್ ಒಂದು ನನಗೆ ಪರ್ಸ್ನಲಿ ತುಂಬ ಇಷ್ಟವಾಗಿದ್ದೊಂದು ಪೆಂಡೆಂಟ್ ತೋರಿಸ್ತೀನಿ. ಇದು ಫುಲ್ಲಿ ಹ್ಯಾಂಡ್ಮೇಡ್. ಫುಲ್ಲಿ ಹ್ಯಾಂಡ್ಮೇಡ್ ಅಂತ ಹೇಳಿದ್ರೆ ಇದಕ್ಕೆ ಯಾವುದೇ ಒಂದು ಕಟ್ಟರ್ನ ಯೂಸ್ ಮಾಡಿಲ್ಲ, ಕೈಯಲ್ಲೇ ಅಂತ ಹೇಳಿದ್ರೆ ಚಾಕುನಲ್ಲಿ ಅಥವಾ ಕಟ್ಟರು ನಾವು ರೆಗ್ಯುಲರಾಗಿ ಬೇಸಿಕ್ ನೈಫ್ ಏನು ಯೂಸ್ ಮಾಡ್ತೀವಿ ಅದೇ ಬೇಸಿಕ್ ನೈಫಲ್ಲೇ ಮಾಡಿರೋವಂಥದ್ದು. ತುಂಬ ಒಳ್ಳೆ ಮೆಷರ್ಮೆಂಟಲ್ಲಿ ಬಂತು. ಅಂದರೆ ಯಾವುದೇ ಮೆಷರ್ಮೆಂಟ್ ತೊಗೊಂಡಿರಲಿಲ್ಲ ನಾನು, ಜನರಲಾಗಿ ಬೈ ಹ್ಯಾಂಡ್ ಮಾಡಿದೆ. ಅದು ಚೆನ್ನಾಗಿ ಬಂದಿದೆ. ಇದಕ್ಕೆ ಮ್ಯಾಚ್ ಆಗೋ ರೀತಿಯಲ್ಲಿ ಎರಡು ಡ್ಯಾಂಗ್ಲರ್ಸ್ನ ಮಾಡಿದ್ದೀನಿ. ಇದು ಅಷ್ಟೇ ಫುಲ್ಲಿ ಹ್ಯಾಂಡ್ ಮೇಡು. ಇದಕ್ಕೆ ಡ್ಯಾಂಗ್ಲರ್ಗೆ ಇಲ್ಲಿ ಹುಕ್ ಇದೆ ಇಲ್ಲಿ. ಸೊ ಇದೆರಡು ಡ್ಯಾಂಗ್ಲರು, ಸ್ಟಡ್ ಎಲ್ಲ ಇದು ಡ್ಯಾಂಗ್ಲರ್ಸು. ಸೊ ಇದು ಇದಕ್ಕೆ ಮ್ಯಾಚಿಂಗ್ ಆಗೋ ರೀತಿಯಲ್ಲಿ ಮಾಡಿದ್ದೀನಿ.
ನೆಕ್ಸ್ಟ್ ಬಂದು ತುಂಬ ಯುನೀಕಾಗಿ ಅವರು ಡಿಸೈನ್ ಕೊಟ್ಟಿದ್ದರು. ಒಂದು ರೀತಿ ವೇವಿ ಡಿಸೈನ್ ಬರೋ ರೀತಿಯಲ್ಲಿ ಡಾರ್ಕ್ ಬ್ಲೂ ಅಂದರೆ ರಾಯಲ್ ಬ್ಲೂ ಅಲ್ಲಿ ಬೇಕು ಅಂತ ಕೇಳಿದರು. ಸೊ ಗೋಲ್ಡ್ ಕಲರು ಮತ್ತು ರಾಯಲ್ ಬ್ಲೂ ಇದೆರಡು ಕಾಂಬಿನೇಷನಲ್ಲಿ ಇದೊಂದು ಜುಮ್ಕ ಮಾಡಿದ್ದೀನಿ. ಸೊ ಇದು ಕೂಡ ಕಸ್ಟಮೈಸ್ಡು, ಅವ್ರು ಕೇಳಿದ ಸೈಜು ಮತ್ತು ಡಿಸೈನು ಕಲರಲ್ಲಿ ಮಾಡಿದ್ದೀನಿ. ಸೊ ಇದೊಂದು ಡಿಸೈನ್ ಆಯಿತು. ನೆಕ್ಸ್ಟ್ ಇದಕ್ಕೆ ಮ್ಯಾಚಿಂಗ್ ಆಗೋ ರೀತಿಯಲ್ಲಿ ಒಂದು ಪೆಂಡೆಂಟ್ ಬೇಕು ಅಂತ ಕೇಳಿದರು. ಸೊ ಇದೊಂದು ಪೆಂಡೆಂಟು, ಇದೆರಡು ಜುಮ್ಕ ಮ್ಯಾಚಿಂಗು. ಸೊ ಇದೊಂದು ಮಾಡಿದ್ದೀನಿ. ನೆಕ್ಸ್ಟ್ ನಾನು ತೋರಿಸೋದೆ ಮರ್ತೋಯ್ತು. ಓಕೆ, ಇದರದ್ದು ಇದಕ್ಕಿದು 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 ಮ್ಯಾಚ್ ಆಗಿದೆ. ನೆಕ್ಸ್ಟ್ ಬಂದು ಈಗಾಗಲೇ ನೀವು ರೀಲ್ಸ್ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಇದನ್ನು ಹಾಕಿದ್ದೆ ನಾನು, ಸಿಲ್ವರ್ ಕಲರು. ಇದು ಕೂಡ ಫುಲ್ಲಿ ಹ್ಯಾಂಡ್ ಮೇಡು, ಇದು ಸ್ಟಡ್ ಯೂಸ್ ಮಾಡಿ ಮಾಡಿರೋವಂಥದ್ದು. ಸೊ ನೀವು ಜುಮ್ಕ ನೋಡಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಕಾರ್ವಾಗಿದೆ ಒಳಗೆ. ಈ ರೀತಿಯಲ್ಲಿ ಹೋಲ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ, ಲೈಟ್ ವೇಟಲ್ಲಿದೆ ಇದು. ಇದು ಕೂಡ ಆಯಿತು. ಇದು ಕಲರಿಂಗ್ ವಿಡಿಯೋ ಕೂಡ ಇದೆ ಇದ್ರದ್ದು. ನೆಕ್ಸ್ಟ್ ಬಂದು ಇದರದ್ದು ರೀಲ್ಸ್ ನೋಡಿರ್ತೀರ ಈಗಾಗಲೇ ನೀವು, ತುಂಬ ಚೆನ್ನಾಗಿದೆ ಇದು. ಇದು ಬಂದು ಮೋಲ್ಡ್, ಇದು ಸಪ್ರೇಟ್ ಮೋಲ್ಡು ಅಂತ ಹೇಳಿದ್ರೆ ಇದು ಬೇರೆ ಬೇರೆ ಮೋಲ್ಡ್ಸ್, ಸೊ ಕಾಂಬಿನೇಷನ್ ಅಲ್ಲ, ಇದೇ ಯಾವುದೋ ಬೇರೆ ಓಲೆ, ಇದು ಯಾವುದೋ ಬೇರೆ ಓಲೆ, ಇದೆರಡು ಬೇರೆ ಬೇರೆ ಓಲೆಗಳನ್ನ ನಾನು ಯೂಸ್ ಮಾಡಿಕೊಂಡು ಮೋಲ್ಡ್ ಮಾಡಿ ಆ ಮೋಲ್ಡ್ನ ಯೂಸ್ ಮಾಡಿಕೊಂಡು ಈ ಒಂದು ಇಯರಿಂಗ್ಸ್ನ ಮಾಡಿರೋದು. ಈಗೇನಪ್ಪ ಅಂತ ಹೇಳಿದ್ರೆ ನಾನು ಹೊರಗಡೆ ಮೋಲ್ಡ್ಸ್ನ ಹುಡುಕ್ತೀನಿ ಅಂತ ಹೇಳಿದ್ರೆ ತುಂಬ ಕಲೆಕ್ಷನ್ಸ್ ಸಿಗುತ್ತೆ, ಬಟ್ ಯಾವುದೂ ಅಷ್ಟು ಇಷ್ಟ ಆಗಲ್ಲ. ಸೊ 300 ರುಪೀಸ್ ಕೊಟ್ಬಿಟ್ಟು ನಾನು ಮೋಲ್ಡ್ ತರಿಸ್ಕೊಂಡ್ರು ಅದಕ್ಕೆ ಶಿಪ್ಪಿಂಗ್ ಚಾರ್ಜಸ್ಸೇ 100 ರುಪೀಸ್ ಆಗಿಬಿಡುತ್ತೆ. ಸೊ ಹಂಗಾಗಿ ನಾನೇನು ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ನನಗೆ ಬೇಕಾಗಿರೋ ಡಿಸೈನ್ಸ್ ಏನಾದರೂ ನನ್ನ ಹತ್ರ ಹಳೆ ಓಲೆಗಳು ಅಥವಾ ಇಯರಿಂಗ್ಸು, ಸ್ಟಡ್ಸು ಏನಿರುತ್ತೆ ಅದನ್ನೇ ಯೂಸ್ ಮಾಡ್ಕೋತೀನಿ, ಮೋಲ್ಡ್ ಮಾಡ್ಕೋತೀನಿ. ಆ ಮೋಲ್ಡನ್ನ ಯೂಸ್ ಮಾಡಿಕೊಂಡು ಈ ಥರ ಇಯರಿಂಗ್ಸ್ನ ಮಾಡ್ಕೋತೀನಿ. ಸೊ ಇದೊಂದಾಯಿತು. ಇನ್ನೊಂದು ತೋರಿಸ್ತೀನಿ ನಿಮಗೆ. ಈಗಾಗಲೇ ಒಂದು ಲೈವಲ್ಲಿ ನಾನು ಹೇಳಿದ್ದೆ ಮಾಡ್ತಾಯಿದ್ದೀನಿ ಇದನ್ನು ಅಂತ, ಆನೆದು. ಇಲ್ಲಿ ನೋಡಿ, ನೀವು ಗಮನಿಸೋದಾದರೆ ನೋಡಿ ಆನೆ, ಇದು ಮಧ್ಯದಲ್ಲಿ ಸ್ವಲ್ಪ ದೊಡ್ಡ ಪೆಂಡೆಂಟು. ಸೊ ಈ ಒಂದು ಪೆಂಡೆಂಟಿಗೆ ಮ್ಯಾಚ್ ಆಗೋ ರೀತಿಯಲ್ಲಿ ಸ್ಟಡ್ಡು. ಇದೆರಡನ್ನೂ ಒಂದೇ ಸರಿಗೆ ನಾನು ಇನ್ಸ್ಟಾಗ್ರಾಮ್ ಪೇಜಿಂದ ಆರ್ಡ್ರ್ ಮಾಡಿದ್ದು ಮೋಲ್ಡ್ಸು. ತುಂಬ ಚೆನ್ನಾಗಿ ಬಂದಿದೆ, ಒಳ್ಳೆ ಫಿನಿಶಿಂಗ್ ಇದೆ, ಜೊತೆಗೆ ಒಳ್ಳೆ ಡೆಪ್ತ್ ಇದೆ.
ಸೊ ನಿಮಗೂ ಬೇಕು ಅಂತ ಹೇಳಿದ್ರೆ ನಾನು ಬೇಕಾದರೆ ಲಿಂಕ್ ಶೇರ್ ಮಾಡ್ತೀನಿ ಅದರದ್ದು, ನೀವು ಬೇಕಿದ್ರೆ ಆರ್ಡ್ರ್ ಮಾಡ್ಕೋಬೋದು. ಸೊ ಇದು ಯಾವುದೇ ಪ್ರಮೋಷನ್ ವೀಡಿಯೋ ಎಲ್ಲ ಹೇಳ್ತಾ ಇದ್ದೀನಿ. ಸೊ ಜಸ್ಟ್ ನನಗೆ ಇಷ್ಟ ಆಯಿತು ಅವರ ಒಂದು ವರ್ಕು, ಮೋಲ್ಡ್ ಮಾಡಿಕೊಟ್ಟಿರೋರ್ದು ವರ್ಕು, ಕಲರಿಂಗ್ ಮಾಡೋದ್ರಲ್ಲಿ ನಿಮ್ಮ ಸ್ಕಿಲ್ ಇರೋದು. ಸೊ ಇದನ್ನು ಯಾವ ರೀತಿಯಲ್ಲಿ ನೀವು ಯೂಸ್ ಮಾಡ್ಕೋತೀರ ಅದು ನಿಮ್ಮ ಕೈಲಿರುತ್ತೆ. ಸೊ ಈ ಆನೆದು ಮಾತ್ರ ನಾನೇ ಮಾಡ್ಕೊಂಡಿರೋದು ಮೋಲ್ಡು, ತುಂಬ ಚೆನ್ನಾಗಿ ಬಂದಿದೆ, ಗೋಲ್ಡ್ ಕಲರ್ ಹಾಕಿರೋದು. ಸೊ ಇದು ತುಂಬ ಚೆನ್ನಾಗಿ ಬಂದಿದೆ. ಸೊ ಇದೊಂದು ಕಲೆಕ್ಷನ್, ಇದು ರೀಸೆಂಟಾಗಿ ಮಾಡಿರೋದು. ಮತ್ತು ನೆಕ್ಸ್ಟ್ ಬಂದು ಈಗ ಇನ್ನೂ ಕಲರ್ ಮಾಡಿಲ್ಲ, ಮಾಡ್ತಾ ಇದ್ದೀನಿ. ಇದು ಅಷ್ಟೇ, ಅವರು ಕಾಂಬಿನೇಷನ್ ಹೇಳಿದ್ದಾರೆ, ಕಸ್ಟಮೈಸ್ ಮಾಡಿಕೊಡಿ ನನಗೆ ಇದೇ ರೀತಿಯಲ್ಲಿ ಬೇಕು ಅಂತ. ಇದೊಂದು ಡಾರ್ಕ್ ಮೆಂತ್ಯ ಕಲರಲ್ಲಿ ಮಾಡಬೇಕು ಈಗ. ಸೊ ಇನ್ನೂ ಫಿನಿಶ್ ಆಗಿಲ್ಲ ಇದು. ಇನ್ನೊಂದು ತುಂಬ ಇಂಪಾರ್ಟೆಂಟ್ ಆಗಿರೋದು ಒಂದು ಮೆಟೀರಿಯಲ್ ತೋರಿಸ್ತೀನಿ, ಇದು ನೋಡಿ. ಇದೇನಪ್ಪ ಅಂತ ಹೇಳಿದ್ರೆ ಪ್ಲೇನ್ ಜುಮ್ಕ. ಪ್ಲೇನ್ ಜುಮ್ಕ ಅಂತ ಹೇಳಿದ್ರೆ ಗೊತ್ತಲ್ಲ ನಿಮಗೆ, ಜುಮ್ಕ ಮೇಕರ್ ಬರುತ್ತೆ, ಜಸ್ಟ್ ಒಂದು ಪ್ಯಾಲೆಟ್ ಥರ. ಅದನ್ನು ಯೂಸ್ ಮಾಡಿಕೊಂಡು ಮಾಡಿರೋಂಥ ಬರೀ ಪ್ಲೇನ್ ಜುಮ್ಕ. ಇದರಲ್ಲಿ ಯಾವುದೇ ಇಂಪ್ರೆಷನ್ಸ್ ಇಲ್ಲ, ಯಾವುದೇ ಡಿಸೈನ್ಸ್ ಇಲ್ಲ, ಜಸ್ಟ್ ಪ್ಲೇನ್ ಜುಮ್ಕ ಇದು. ಸೊ ಹಾಲೋ ಮಾಡಿ ಮಧ್ಯದಲ್ಲಿ ಇದನ್ನು ಹೀಗೆ ಇಟ್ಟಿದ್ದೀನಿ. ಏನಕ್ಕಪ್ಪ ಅಂತ ನಿಮಗೆ ಆಶ್ಚರ್ಯ ಆಗ್ಬೋದು. ತುಂಬ ಸಿಂಪಲು. ಇದನ್ನು ಫುಲ್ಲಿ ಹ್ಯಾಂಡ್ಮೇಡ್ ಅಥವಾ ಹ್ಯಾಂಡ್ ಪೇಂಟ್ ಮಾಡಬೇಕು ಅಂತ ಅಂದ್ಕೊಂಡು ಇಟ್ಟಿರೋದು. ಫುಲ್ಲಿ ಹ್ಯಾಂಡ್ ಪೇಂಟ್ ಮಾಡ್ತಾಯಿದ್ದೀನಿ. ಇದನ್ನು ಮಾಡುವಾಗ ಕೂಡ ನಾನು ಹೇಳ್ತೀನಿ ಹೇಗೆ ಬರುತ್ತೆ ಅಂತ ನಿಮಗೆ. ಓಕೆ, ಸೊ ಇದು ಪ್ಲೇನು. ನಾಳೆ ಇದಕ್ಕೆ ಕಲರ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಕಲರಿಂಗ್ ವಿಡಿಯೋ ಕೂಡ ಬರುತ್ತೆ, ನಾಳೆ ಮಾಡ್ತೀನಿ. ಅದನ್ನು ಲೈವಲ್ಲಿ ಮಾಡ್ತೀನೋ ಅಥವಾ ವೀಡಿಯೋನೇ ಅಪ್ಲೋಡ್ ಮಾಡ್ತೀನಿ ಗೊತ್ತಿಲ್ಲ, ನೋಡೋಣ. ಇದೆಲ್ಲ ಬಿಟ್ಟರೆ ಈಗ ರೀಸೆಂಟಾಗಿ ನನ್ನ ಕಲೆಕ್ಷನಲ್ಲಿ ಇರುವಂಥದ್ದು ಅಂತ ಹೇಳಿದ್ರೆ ಬೇರೆ ಇನ್ನೂ ಕಲರ್ ಮಾಡಿಲ್ಲ ನಾನು. ಸೊ ಏನೇನು ಡಿಸೈನ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಸೊ ಇದನ್ನೆಲ್ಲ ಒಂದು ಕಡೆ ಎತ್ತಿಟ್ಬಿಡ್ತೀನಿ ಫಸ್ಟು. ಇದೆಲ್ಲ ಕಲರ್ ಆಗಿರೋದು, ಆಲ್ಮೋಸ್ಟ್ ಕಲರ್ ಫಿನಿಶಿಂಗಿಗೆ ಬಂದಿದೆ. ವಾರ್ನಿಷ್ ಹಾಕಿದ್ರೆ ಸಾಕಾಗುತ್ತೆ. ಸೊ ಆ ಲೆವೆಲಲ್ಲಿರುವಂಥ ಕಲೆಕ್ಷನ್ಸ್ ಇದು. ನಾಳೆ ನಾಳಿದ್ರಲ್ಲಿ ಮುಗಿಸ್ಬೇಕಾಗಿರೋದು ಇದು. ಸೊ ನಾಳೆ ನಾಳಿದ್ರಲ್ಲಿ ಮುಗಿಸ್ತೀನಿ. ವಾರ್ನಿಷ್ ಹಾಕಿದ್ರೆ ಇದ್ರ ಕೆಲಸ ಮುಗಿಯುತ್ತೆ. ಮತ್ತು ಈ ಒಂದು ನೆಕ್ಲೆಸ್, ಆ್ಯಕ್ಚುಲಿ ನೆಕ್ಲೆಸ್ ಎಲ್ಲ ಇದು ಚೋಕರು. ಸೊ ಈ ಚೋಕರ್ ನೆಕ್ಲೆಸ್ಗೆ ಒಂದು ಸಣ್ಣ ಪ್ರಾಬ್ಲಮ್ ಆಗ್ತಾಯಿದೆ. ಈ ಗೋಲ್ಡ್ ಕಲರ್ ಬೀಟ್ ಇದೆಯಲ್ಲ, ಗೋಲ್ಡ್ ಕಲರ್ ಮಣಿ, ಇದ್ಯಾಕೋ ಮ್ಯಾಚ್ ಆಗ್ತಾಯಿಲ್ಲ. ಈ ಗೋಲ್ಡ್ ಕಲರ್ಗೂ ಈ ಗೋಲ್ಡ್ ಕಲರ್ಗೂ ಮ್ಯಾಚೇ ಆಗ್ತಾಯಿಲ್ಲ. ಹಾಗಾಗಿ ನೋಡ್ತಾ ಇದ್ದೀನಿ ಬೇರೆ ಯಾವ ರೀತಿ ಮಣಿನ ಯೂಸ್ ಮಾಡಿದ್ರೆ ಸಿಮಿಲರ್ ಬರುತ್ತೆ, ಲುಕ್ ಚೆನ್ನಾಗಿ ಬರುತ್ತೆ ಅಂತ. ಸೊ ಅದು ಸಿಕ್ಕಿದ ತಕ್ಷಣವೇ ಚೇಂಜ್ ಮಾಡ್ಕೋತೀನಿ ಇದನ್ನ. ಇದೊಂದಾಯಿತು. ಇದೆಲ್ಲ ಇನ್ನೊಂದು 5 ಮಿನಿಟ್ಸ್ ಕೆಲಸದ್ದು ಇದು.
ನೆಕ್ಸ್ಟ್ ಬಂದು ಇದು ಹೇಗಿರುತ್ತೆ ಅಂತ ಹೇಳಿದ್ರೆ, ಏನು ಹೇಳ್ತೀವಿ, ಸ್ಟ್ಯಾಂಪ್, ರಬ್ಬರ್ ಸ್ಟ್ಯಾಂಪ್ ಇತ್ತು. ಇದು ಡಿಸೈನ್ ಇಷ್ಟ ಆಯಿತು, ಹಾಗಾಗಿ ಆ ಸ್ಟ್ಯಾಂಪ್ನ ಯೂಸ್ ಮಾಡಿಕೊಂಡು ಇದನ್ನು ಪೆಂಡೆಂಟ್ ಬೇಕಾದ್ರೂ ಮಾಡ್ಕೋಬೋದು, ಅಥವಾ ಇಯರಿಂಗ್ಸ್ ಡ್ಯಾಂಗ್ಲರ್ ಥರನೂ ಯೂಸ್ ಮಾಡ್ಕೋಬೋದು. ಹಾಕೊಳ್ಳೋರು ಸ್ವಲ್ಪ ದೊಡ್ಡ ಡ್ಯಾಂಗ್ಲರ್ಸ್ ಹಾಕೋತೀನಿ ಅಂದರೆ ಇದಕ್ಕೊಂದು ಸ್ವಲ್ಪ ನೀಟಾಗಿ ಫಿನಿಶಿಂಗ್ ಕೊಟ್ಟರೆ ಕಲರಲ್ಲಿ ಒಳ್ಳೆ ಇಯರಿಂಗ್ಸ್ ಆಗುತ್ತೆ. ಸೊ ಇದು ಬ್ಲ್ಯಾಕ್ ಕಲರೆಲ್ಲ ಹೊಡೆದಿಟ್ಟಿದ್ದೀನಿ, ಇದಕ್ಕೆ ಫುಲ್ಲಿ ಮುಗ್ದಿದೆ. ಯಾವ ಕಲರ್ ಬೇಕೋ ಅದನ್ನು ಹಾಕೋಬೇಕು. ನೋಡೋಣ ಯಾವ ಕಲರ್ಸ್ ಚೆನ್ನಾಗಿ ಕಾಣುತ್ತೆ ನೋಡಿ ಹಾಕೋತೀನಿ. ಸೊ ಇದಿನ್ನೂ ಬರೀ ಬ್ಲ್ಯಾಕ್ ಕಲರ್ ಹೊಡೆದಿಟ್ಟಿರೋಂಥದ್ದು. ಇದು ಇನ್ನೊಂದು ಅಂತ ಹೇಳಿದ್ರೆ ಟ್ರಯಾಂಗಲ್ ಶೇಪಲ್ಲೇ ಈ ಥರ ಆದರೆ ಟ್ರಯಾಂಗಲ್ ಆಗುತ್ತೆ. ಇದು ಒಂದು ರೀತಿ ಡಿಫ್ರೆಂಟ್ ಆಗಿರೋಂಥ ಶೇಪಲ್ಲಿದೆ. ಸೊ ಇದನ್ನು ಕೂಡ ತುಂಬ ಚೆನ್ನಾಗಿ ಬಂದಿದೆ, ಕಲರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದೊಂದು ಕಲೆಕ್ಷನ್ ಆಯಿತು. ನೆಕ್ಸ್ಟ್ ಬಂದು ತುಂಬ ಸಿಂಪಲ್ ಕಲೆಕ್ಷನ್. ಇದು ತುಂಬ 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 ಸಿಂಪಲ್ ಆಗಿದೆ. ಸೊ ಈ ಒಂದು ಸಿಂಪಲ್ ಕಲೆಕ್ಷನ್ಗೆ ನೋಡ್ಬೇಕು ಯಾವ ಕಲರ್ ಹಾಕಬೇಕು ಅಂತ ಗೊತ್ತಿಲ್ಲ, ಜಸ್ಟ್ ಹೀಗೆ ಇಟ್ಟಿರ್ತೀನಿ, ಯಾರಾದರೂ ಆರ್ಡರ್ ಮಾಡಿದ್ರೆ ತಗೋತೀನಿ. ಸಾರಿ, ನಾನು ಕಲರ್ ಮಾಡಿ ಇಟ್ಟಿದ್ದೆ, ಬಟ್ ನನಗೆ ತೋರ್ಸೋದು ಮರ್ತೋಯ್ತು. ಯಾವುದು ಅಂತ ಹೇಳಿದ್ರೆ ಇದಕ್ಕೆ ಮ್ಯಾಚಿಂಗ್ ಪೆಂಡೆಂಟ್ ಇದು. ಸೊ ಇದು ಮ್ಯಾಚಿಂಗ್ ಪೆಂಡೆಂಟು ಇದಕ್ಕಿದು ಆವಾಗಲೇ ಹುಡುಕ್ದಾಗ ಸಿಕ್ಕೇ ಇರಲಿಲ್ಲ, ಸಾರಿ. ಸೊ ಇದು ಚೆನ್ನಾಗಿ ಬಂದಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಏನಾದರೂ ಒಪಿನಿಯನ್ಸ್ ಶೇರ್ ಮಾಡಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ ಕೂಡ ತಿಳಿಸ್ಬೋದು. ಯಾರಾದರೂ ಲೈವ್ ಬರ್ತಾಯಿದ್ರೆ ಸೇ ಹಲೋ ಹಾಯ್ ಅಂತ ಒಂದು ಮಾತು ಹೇಳಿ, ಖುಷಿಯಾಗುತ್ತೆ ನನಗೆ. ಯಾರು ನೋಡ್ತಾ ಇದ್ದೀರಾ ಅಂತ ಗೊತ್ತಾಗುತ್ತೆ ನನಗೆ. ಇದೊಂದು ಟಿಯರ್ ಡ್ರಾಪ್ ಶೇಪಲ್ಲಿದೆ. ಟಿಯರ್ ಡ್ರಾಪ್ ಶೇಪ್ಗೆ ಸೈಡಲ್ಲಿ ಫ್ಲೋರಲ್ ಡಿಸೈನು ಮತ್ತು ಒಂದು ಸ್ವಲ್ಪ ಇದು ನೈಫಲ್ಲಿ ಸಣ್ಣದಾಗಿ ಒಂದು ಡಿಸೈನ್ ಕೊಟ್ಟಿದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿದೆ. ಇದು ಡೈಮಂಡ್ ಶೇಪಲ್ಲಿದೆ, ಟ್ರಯಾಂಗಲ್ ಶೇಪಲ್ಲಿದೆ, ಟಿಯರ್ ಡ್ರಾಪ್ ಶೇಪಲ್ಲಿದೆ. ಈ ರೀತಿ ರೆಡಿಮೇಡ್ ಪೆಂಡೆಂಟ್ಗಳು ರೆಡಿ ಇದೆ. ಯಾರಾದರೂ ಇಷ್ಟ ಆಯಿತು ಅಂತ ಹೇಳಿದ್ರೆ ಕಲರ್ ಮಾಡಿ ಕೊಡೋದು ಅಷ್ಟೇ. ಮತ್ತು ಇನ್ನೂ ಒಂದು ಕಸ್ಟಮೈಸ್ಡ್ ಡಿಸೈನು ಅವರೇ ಕೇಳಿದರು, ಈ ಥರ ಬೇಕು ಅಂತ ಮಾಡಿಕೊಟ್ಟಿದ್ದೀನಿ, ಮಾಡಿದ್ದೀನಿ. ಆದರೆ ನೋಡೋಣ, ಒಂದು ನಾಲ್ಕೈದು ಮಾಡಿದ್ದೆ. ಯಾವ ಕಲರ್ ಬೇಕು ಕೇಳಿಬಿಟ್ಟು ಇದೊಂದು ಡಿಸೈನು ಇಯರಿಂಗ್ಸ್ ಇದೊಂದು ಮಾಡಿಕೊಟ್ರೆ ಒಂದು ಪಾರ್ಟ್ ಆಫ್ ಆರ್ಡರು ಕಂಪ್ಲೀಟ್ ಆದಂಗೆ ಆಗುತ್ತೆ. ಸೊ ನೆಕ್ಲೆಸ್ದು ನೆಕ್ಸ್ಟ್ ತೊಗೋಬೇಕು ಪ್ರಾಜೆಕ್ಟು. ಸೊ ಇದಿಷ್ಟು ಇವತ್ತಿಗೆ ಬಂದಿರೋಂಥ ಡಿಸೈನ್ಸು. ಇದಿಷ್ಟು ಮುಗಿಸಿದ್ರೆ ಒಂದು ಪಾರ್ಟ್ ಆಫ್ ಪ್ರಾಜೆಕ್ಟ್ ಮುಗಿಯುತ್ತೆ. ಸೊ ಸರ್ಪ್ರೈಸಿಂಗ್ಲಿ ನನಗೆ ಇನ್ನೊಂದು ಇಯರಿಂಗ್ಸ್ನ ನಾನು ನಿಮಗೆ ತೋರಿಸ್ಲೇಬೇಕು. ಇವತ್ತಿನ ಪ್ರಾಜೆಕ್ಟ್ ಅದು. ಇವತ್ತಿನ ಪ್ರಾಜೆಕ್ಟ್ ಸರ್ಪ್ರೈಸ್ ಹೆಂಗೆ ಕೃಷ್ಣನ ಮುಖ ಇರೋಂಥ ಇಯರಿಂಗ್ಸ್ ಇದು. ಇದನ್ನು ಇವತ್ತು ಕಲರ್ ಮಾಡ್ತಾ ಇದ್ದೆ, ತುಂಬ ಚೆನ್ನಾಗಿ ಬಂದಿದೆ. ಫಸ್ಟು ನಾನು ಕಲರ್ ಮಾಡುವಾಗ ಯಾವ ಕಲರ್ ಹಾಕಲಿ ಯಾವ ಕಲರ್ ಹಾಕಲಿ ಅಂತ ಡೌಟ್ ಬರ್ತಾಯಿತ್ತು. ಸೊ ಈಗ ಸದ್ಯಕ್ಕೆ ಹೇಗೆ ಅಂತ ಹೇಳಿದ್ರೆ, ಈ ಕ್ರೌನ್ಗೆ ಗೋಲ್ಡ್ ಕಲರ್ ಹಾಕಿದ್ದೀನಿ, ಮತ್ತು ಫೇಸ್ಗೆ ಒಂದು ರೀತಿ ಏನಂತ ಹೇಳ್ಬೋದು, ರಾಯಲ್ ಬ್ಲೂ ಅಲ್ಲ, ಸ್ವಲ್ಪ ರಾಯಲ್ ಬ್ಲೂಗೆ ವೈಟ್ನ ಮಿಕ್ಸ್ ಮಾಡಿ ಲೈಟ್ ಕಲರ್ ಮಾಡ್ಕೊಂಡಿದ್ದೀನಿ. ಸೊ ಕೃಷ್ಣನಿಗೆ ಸ್ವಲ್ಪ ರೆಡ್ ಕಲರ್ ಲಿಪ್ಸ್ ಕೊಟ್ಟಿದ್ದೀನಿ. ಮತ್ತು ಇಲ್ಲಿ ವೈಟ್ ಕಲರ್ದು ಒಂದು ಸಣ್ಣ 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 ಡ್ರಾಪ್ಸ್ ಹಾಕಬೇಕು, ಡಾಟ್ಸ್ ಹಾಕಬೇಕು ಇಲ್ಲಿ, ಆಗ ಫುಲ್ಲಿ ಫಿನಿಶಿಂಗ್ ಬರುತ್ತೆ. ನಿಮ್ಗೆ ಇವಾಗ ತೋರಿಸ್ತೀನಿ ಹೇಗೆ ಅಂತ. ವೈಟ್ ಕಲರ್ದು ಅಕ್ರಲಿಕ್ ಕಲರ್ ತೊಗೊಂಡಿದ್ದೀನಿ. ಈ ಅಕ್ರಲಿಕ್ ಕಲರ್ಗೆ ಸಾಮಾನ್ಯವಾಗಿ ಕ್ಯಾಪಲ್ಲೇ ಇರುತ್ತೆ, ನನಗೆ ಆ ಫಿನಿಶಿಂಗ್ ಬೇಡ ಅಂತ ಅನ್ನಿಸ್ತಾ ಇದೆ. ಸ್ವಲ್ಪ ನೀರು ಮಿಕ್ಸ್ ಮಾಡಿಬಿಟ್ಟಿದ್ದೆ ನಾನು, ಹಾಗಾಗಿ ಸ್ವಲ್ಪನೇ ಸ್ವಲ್ಪ ಇಲ್ಲಿ ಹತ್ಕೊಂಡಿದ್ದೀನಿ. ಇದನ್ನ ಈ ಹತ್ಕೊಂಡಿರೋದನ್ನೇ ಈ ರೀತಿ ಲೈಟಾಗಿ ಒಂದೊಂದೇ ಒಂದೊಂದೇ ಪಾಯಿಂಟಲ್ಲಿ ಕೊಡ್ತಾಯಿದ್ದೀನಿ. ಚೆನ್ನಾಗಿ ಬಂತು. ಸೊ ಇದೇ ರೀತಿಯಲ್ಲಿ ಇನ್ನೊಂದು ಸ್ವಲ್ಪ ಟಿಪ್ ಮಾತ್ರ ಒದ್ದೆ ಆಗೋ ರೀತಿಯಲ್ಲಿ ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಲೈಟಾಗಿ ಒಂದೊಂದೇ ಒಂದೊಂದೇ ಚುಕ್ಕಿ ಹಾಕ್ತಾಯಿದ್ದೀನಿ. ಇದಕ್ಕೆ ತುಂಬ ಒಳ್ಳೆ ಫಿನಿಶಿಂಗ್ ಬಂತು. ನೋಡಿ ಹೇಗೆ ಕಾಣ್ತಾಯಿದೆ, ಸೂಪರ್ ಅಲ್ಲ? ಕೃಷ್ಣನಿಗೆ ಹಣೆ ಮೇಲೆ ಈ ರೀತಿ ಕೊಟ್ಟಾದಮೇಲೆ ಒಂದು ನಾಮ ಇತ್ತಲ್ಲಿ, ಆ ನಾಮಕ್ಕೊಂದು ಸ್ವಲ್ಪ ಓಕೆ ನೋಡಿ ಫೇಸ್ ಸೂಪರಾಗಿ ಬಂತಲ್ಲ. ಇದೊಂದಾಯಿತು ಫಿನಿಶಿಂಗು. ನೆಕ್ಸ್ಟ್ ಇನ್ನೊಂದಕ್ಕೂ ಫಿನಿಶಿಂಗ್ ತೊಗೊಳ್ಳೋಣ. ಒಂದೊಂದೇ ಒಂದೊಂದೇ ಡ್ರಾಪ್ಸ್ ಹಾಕ್ತೀನಿ. ಹಿಂಗೆ ನೋಡಿದ್ರೆ ಗೊತ್ತಾಗಲ್ಲ, ಹಿಂಗೆ ಉಲ್ಟಾ ಇಟ್ಕೋತೀನಿ. ಈ ಮೋಲ್ಡ್ನ ನಾನು ಎಷ್ಟು ವರ್ಷದಿಂದ ಹುಡುಕ್ತಾ ಇದ್ದೆ ಗೊತ್ತಾ, ಬಟ್ ಈಗಲೂ ನಾನು ಮೋಲ್ಡನ್ನು ತರಿಸ್ಕೊಂಡಿಲ್ಲ. ಇದು ಕೂಡ ನಾನೇ ಮಾಡ್ಕೊಂಡಿರೋದು ಮೋಲ್ಡು. ಆನ್ಲೈನಲ್ಲಿ ಒಂದು ಸಿಲ್ವರ್ ಏನು ಹೇಳ್ತೀವಿ ಅದಕ್ಕೆ, ಸಾರಿ, ಜರ್ಮನ್ ಸಿಲ್ವರ್ ಅಂತ ಹೇಳ್ತೀವಲ್ಲ, ಆ ಥರ ಜರ್ಮನ್ ಸಿಲ್ವರ್ದು ಇಯರಿಂಗ್ಸ್ ಇತ್ತು ಒಂದು ಆನ್ಲೈನ್ ಶಾಪಿಂಗ್ ಪ್ಲ್ಯಾಟ್ಫಾರ್ಮಲ್ಲಿ. ಅದನ್ನು ನಾನು ಫಸ್ಟು ಸಿಲ್ವರ್ ಏನು ಹೇಳ್ತೀವಿ ಜರ್ಮನ್ ಸಿಲ್ವರ್ದು ತರಿಸ್ಕೊಂಡೆ. ತರಿಸ್ಕೊಂಡು ಅದರಿಂದ ನಾನು ಸಿಲಿಕಾನ್ ಮೋಲ್ಡ್ನ ಮಾಡಿಕೊಂಡು ನಾನೇ ಮಾಡ್ಕೊಂಡಿರೋವಂಥದ್ದು ಇದು. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ತುಂಬ ಚೆನ್ನಾಗಿ ಬಂದಿದೆ. ಈಗ ನಾನು ನಿಮಗೆ ಫುಲ್ ಇಯರಿಂಗ್ಸ್ನ ತೋರಿಸ್ತೀನಿ. ಒಂದ್ಸರಿ ಕರೆಕ್ಟಾಗಿ ನೋಡಿ. ಸೂಪರ್ ಅಂದರೆ ಸೂಪರ್ ಅಂದರೆ ಸೂಪರಾಗಿ ಬಂದಿದೆ ಇದು. ಹೇಗಿತ್ತು ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಫಾರ್ the first time ನಾನು ವಾಯ್ಸ್ ಓವರು ಕೊಡೋಕ್ಕಾಗ್ತಾಯಿಲ್ಲ, ತುಂಬ ಟೈಮೇ ಇಲ್ಲ ನನಗೆ, ಯಾವಾಗಲೂ ಬ್ಯುಸಿನೇ ಇರ್ತೀನಿ. ಹಾಗಾಗಿ ಲೈವ್ ಬರ್ತಾ ಇರೋದು ಜಾಸ್ತಿ. ಈ ಲೈವಲ್ಲೂ ನಾನು ಕೆಲವರಿಗೆ ಕಲರಿಂಗ್ ಟೆಕ್ನಿಕ್ಸ್ನ ಹೇಳ್ಕೊಡ್ತಾ ಇರ್ತೀನಿ, ಯಾವ ರೀತಿ ಮಾಡೋದು ಹೇಳಿ. ಸೊ ಇದನ್ನು ನಾನು ಒಂದು ಸ್ವಲ್ಪ ಕಲರ್ ಮಾಡ್ಬೋದಿತ್ತು, ಬಟ್ ಫೇಸ್ಗೆ ಈ ಕಲರ್ ಕೊಡಬೇಕಾ ಬೇಡವಾ ಅನ್ನೋ ಕನ್ಫ್ಯೂಷನಲ್ಲೇ ನಾನು ಹಾಕಲಿಲ್ಲ. ಸೊ ಲೈವ್ ಬರಲಿಲ್ಲ. ಓ ಸಾರಿ, ಇಲ್ಲೊಂದು ಗೋಲ್ಡ್ ಕಲರ್ದೊಂದು ಹಾಕ್ಬಿಟ್ಟಿದ್ದೆ, ಆದರೆ ಎರಡು ಸಿಮಿಲರಾಗಿ ಕಾಣಿಸ್ತಾ ಇರ್ತಿತ್ತು. ನೋಡಿ ಇಲ್ಲಿ ಕಲರು ಗೋಲ್ಡ್ ಕಲರ್ ಹಾಕಿದ್ರೆ ಮುಗೀತು, ಎರಡು ಒಂದೇ ಥರ ಇದೆಯಲ್ಲ. ಇನ್ನೂ ಫಿನಿಶಿಂಗ್ ಕೊಡೋದಿದೆ. ಯಾವ ರೀತಿ ಅಂತ ಹೇಳಿದ್ರೆ, ನನಗೆ ಬ್ಲ್ಯಾಕ್ ಕಲರಲ್ಲಿ ಕೃಷ್ಣನಿಗೆ ಐಸ್ ಡ್ರಾ ಮಾಡಬೇಕು. ಇದು ಬ್ಲ್ಯಾಕ್ ಕಲರ್ದು ಅಕ್ರಿಲಿಕ್ ಕಲರ್ ತೊಗೊಂಡಿದ್ದೀನಿ, ಜಸ್ಟ್ ಹೈಲೈಟ್ ಮಾಡೋದಕ್ಕೆ. ಸೊ ಬ್ರಷ್ ಏನು ಜಾಸ್ತಿ ಒದ್ದೆ ಇಲ್ಲ, ಲೈಟಾಗಿ ಒದ್ದೆ ಇದೆ ಅಷ್ಟೇ. ಇದು 0.00 00 ಬ್ರಷ್ ಇದು. ಸೊ 000 ಬ್ರಷಲ್ಲಿ ಕೃಷ್ಣನ ಕಣ್ಣು ನೋಡ್ತಾ ಇದ್ದೀರಲ್ಲ, ಸೊ ಕಣ್ಣಿಗೆ ನಾನು ಸ್ವಲ್ಪ ಲೈಟಾಗಿ ಅಷ್ಟೆ, ಅಲ್ಲಿ ಹೋಲಿದೆ ಆ್ಯಕ್ಚುಲಿ, ಹ್ಯಾಂಡ್ ಇಂಪ್ರೆಷನ್ ಕೊಟ್ಟಿದ್ದೀನಿ ಅಲ್ಲಿಗೆ. ಇನ್ನೊಂದು ಲೈಟಾಗಿ ಒಂದು ಫಿನಿಶಿಂಗ್ ಅಷ್ಟೆ. ಆಗ ಇನ್ನೂ ತುಂಬ ಚೆನ್ನಾಗಿ ಹೈಲೈಟೆಡ್ ಆಗಿ ಕಾಣುತ್ತೆ. That's all. See, I am proud of myself. ಎಷ್ಟು ಚೆನ್ನಾಗಿದೆ. ಇದೇ ವಿಡಿಯೋನ ನಾನು ನಿಮಗೆ ಬೆಳಗ್ಗೆ ಹೊತ್ತು ತೋರಿಸಿದ್ರೆ ಇನ್ನೂ ಸೂಪರಾಗಿರ್ತಾ ಇತ್ತೋ ಏನೋ, ನೋಡೋಣ. ಸಾಧ್ಯ ಆದಷ್ಟು ತುಂಬ ಬೆಳಕಿರುವಾಗಲೇ ಲೈವ್ ಅಥವಾ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈ ಒಂದು ಓಲೆ ಹೇಗಿದೆ ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಈ ಒಂದು ಓಲೆ ತುಂಬ ತುಂಬ ಇಷ್ಟ ಆಯಿತು. ಸೊ ನಿಮಗೂ ನಿಮ್ಮ ಒಪಿನಿಯನ್ಸ್ನ ನನಗೆ ಇಲ್ಲಿ ಶೇರ್ ಮಾಡ್ತಾಯಿರಿ, ತುಂಬ ಹೆಲ್ಪ್ ಆಗುತ್ತೆ. ನಿಮ್ಮ ಕಮೆಂಟ್ಸು, ನಿಮ್ಮ ಲೈಕ್ಸು ಎಲ್ಲ ತುಂಬ ಸಪೋರ್ಟಿವ್ ಅಂತ ಅನಿಸುತ್ತೆ. ಸೊ ಇವತ್ತಿಗೆ ನನ್ನ ಎಲ್ಲ ಒಂದು ಲೈವ್ ಸೆಷನ್ ನಾನು ಮುಗಿಸ್ತಾ ಇದ್ದೀನಿ. ಸೊ ನಾಳೆನೂ ಬರೋದಕ್ಕೆ ಟ್ರೈ ಮಾಡ್ತೀನಿ. ಸೊ ನಿಮ್ಮ ಒಪಿನಿಯನ್ಸ್ನ ಗ್ಯಾರಂಟಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಯಾರೇ ಲೈವ್ ಬಂದ್ರೂ ಮಿನಿಮಮ್ ಅಟ್ಲೀಸ್ಟು ಹಾಯ್ ಅಂತ ಹೇಳಿ ನನಗೆ ಯಾರು ಎಲ್ಲಿಂದ ಲೈವ್ ಅಟೆಂಡ್ ಮಾಡ್ತಾ ಇದ್ದೀರಾ ಅಂತ ಅನ್ನೋದು ಗೊತ್ತಾಯಿತು ಅಂತ ಹೇಳಿದ್ರೆ ತುಂಬ ಸಪೋರ್ಟಿವ್ ಅಂತ ಅನಿಸುತ್ತೆ, ಖುಷಿ ಅನಿಸುತ್ತೆ. ಓಕೆ, ಸೊ ಇವತ್ತಿನ ನನ್ನ ಲೈವ್ ಸೆಷನ್ ಮುಗಿಸ್ತಾ ಇದ್ದೀನಿ. Thanks for watching. Bye.